ಉಳ್ಳಾಲ ದರ್ಗಾದಲ್ಲಿ ಜರುಗ್ತಾ ಇರುವ ಉರುಸ್ ಸಮಾರಂಭಕ್ಕೆ ರಾಜ್ಯ ಉಪಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ ಶನಿವಾರ ಭೇಟಿ ನೀಡಿದರು. ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಯುಟಿ ಫರೀದ್ ಶಾಸಕರಾಗಿದ್ದ ಸಂದರ್ಭದಲ್ಲಿಯೂ ಉರುಸ್ ಸಮಾರಂಭದಲ್ಲಿ ಭಾಗವಹಿಸಿ ಆಶೀರ್ವಾದವನ್ನ ಪಡೆದುಕೊಂಡಿರುವೆ. ಈ ಬಾರಿ ಉರುಸ್ ಸಂದರ್ಭದಲ್ಲಿ ದೇಶದ ಸೈನಿಕರಿಗಾಗಿ ವಿಶೇಷ ಪ್ರಾರ್ಥನೆ ನಡೆಸಿರುವುದಕ್ಕೆ ರಾಜ್ಯ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅಜ್ಮೀರ್ ದರ್ಗಾದಲ್ಲಿಯೂ ಪ್ರಾರ್ಥನೆ ನೆರವೇರಿಸಿ ಸುಖ ಶಾಂತಿಗಾಗಿ ಬೇಡಿಕೊಂಡಿರುವೆನು. ಪವಿತ್ರ ಸ್ಥಳ ಉಳ್ಳಾಲ ದರ್ಗದಲ್ಲಿಯೂ ಜರುಗುವಂತಹ ಉರುಸ್ಗೆ ಹರಕೆಯಾಗಿ 50 ಕೆಜಿ ಕುರಿಯನ್ನ ನೀಡಲಿದ್ದೇನೆ ಎಂದರು.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮ್ಮ ಸ್ಪೀಕರ್ ಅವರು, ಅವ್ರ ತಂದೆಯ ಜೊತೆ ನಾನು MLA ಇದ್ದೆ, ಈಗ ಅವ್ರ ಮಗನ ಜೊತೆ MLA ಇದ್ದೀನಿ. ಸೊ ನಾವೆಲ್ಲ ಸೇರಿ ಒಟ್ಟಿಗೆ ಸಮಾಜದ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ಬರಬೇಕು ಅಂತೇಳಿ ಕೇಳಿದಾಗ ನಾನು ಬಹಳ ಸಂತೋಷದಿಂದ ಬಂದು ಈ ಒಂದು ಪವಿತ್ರವಾದಂಥ ಪುಣ್ಯಕ್ಷೇತ್ರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಇದು ನನ್ನ ಒಂದು ದೊಡ್ಡ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಭಾರತದ ಎರಡನೇ ಪವಿತ್ರವಾದಂಥ ಜಾಗ ಅಂಥೇಳಿ ಗುರುತಿಸಿದೆ ಅಂಥೇಳಿ ತಮ್ಮ ಕಾರ್ಯದರ್ಶಿಗಳು ತಿಳಿಸಿದ್ರು. ನಾನು ಅಜ್ಮೀರ್ಗೆ ಒಂದು 5-6 ಬಾರಿ ಹೋಗಿದ್ದೇನೆ. ನನ್ನ ಕಷ್ಟದಲ್ಲಿ ನನ್ನ ಸುಖದಲ್ಲೆಲ್ಲ ಕೂಡ ಹೋಗಿ ಅಲ್ಲಿ ಭೇಟಿ ಸಿಕ್ಕಿದೆ. ಇವತ್ತು ಕೂಡ ಇಲ್ಲಿಗೆ ಬಂದು ಭೇಟಿ ಮಾಡುವಂಥ ಒಂದು ದೊಡ್ಡ ಅವಕಾಶ ಇವತ್ತು ಸಿಕ್ಕಿದೆ. ನಮ್ಮ ಸರ್ಕಾರ ಕೂಡ ಈಗಾಗಲೇ ನಮ್ಮ ಸ್ಪೀಕರ್ ಅವರ ಬೇಡಿಕೆಯನ್ನು ಗಮನಿಸಿ ಸುಮಾರು 3 ಕೋಟಿ ರೂಪಾಯಿ ಹಣವನ್ನು ಕೂಡ, ಅಲ್ಲ 3 ಕೋಟಿ ರೂಪಾಯಿ ಹಣ ಕೂಡ ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ಬಹಳ ಭಕ್ತಿಪೂರ್ವಕವಾಗಿ ಇಲ್ಲಿ ಕುರಿಗಳನ್ನೆಲ್ಲ ಕೂಡ ಹರಕೆ ಮಾಡಿಕೊಂಡು ಕಟ್ಟಿ ಕಡದಿ ತಮಗೆ ಪ್ರಸಾದ ಸ್ವೀಕಾರ ಮಾಡೋಂಥ ಅವಕಾಶ, ನೂರಾರು ಜನ ಸೇವೆ ಮಾಡ್ತಾರೆ ಅಂತೇಳಿ ನಮ್ಮ ಖಾದರ್ ಅವರ ಸಹೋದರ ನನಗೆ ತಿಳಿಸಿದ್ರು. ನಾನು ಹೇಳ್ತಾ ಇದ್ದೀನಿ, ನಾನು ಕೂಡ ಒಂದು 50 ಕುರಿ ಕೊಟ್ಟು ನಿಮಗೆ ಆ ಒಂದು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ನನಗೆ ತಿಳಿಸ್ಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ತಾವೆಲ್ಲ ಈ ದೇಶದ ಐಕ್ಯತೆಗೆ, ಈ ದೇಶದಲ್ಲಿ ನಮ್ಮ ಸೈನಿಕರು ಹೋರಾಟವನ್ನು ಮಾಡ್ತಿರೋದಕ್ಕೆ ಶುಕ್ರವಾರ ತಾವು ತಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರಂತ ಒಂದು ಐತಿಹಾಸಿಕ ತೀರ್ಪಕ್ಕೆ ಸರ್ಕಾರದ ಪರವಾಗಿ ಈ ದೇಶದ ಒಂದು ನಾಗರಿಕನಾಗಿ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ನಾವೆಲ್ಲ ಇಡೀ ಭಾರತದಲ್ಲಿ ಒಗ್ಗಟ್ಟಿನಿಂದ ಇದ್ದು ಈ ಕಷ್ಟದ ಪರಿಸ್ಥಿತಿಯಲ್ಲಿ ಭಾರತ ಪ್ರತಿಯೊಂದು ಪ್ರಜೆ ಕೂಡ ನಾವು ಗೌರವದಿಂದ ಕಾಪಾಡಿ ಈ ಭಾರತವನ್ನು ರಕ್ಷಣೆ ಮಾಡುವಂಥ ಕೆಲಸ ಈ ಸಂದರ್ಭದಲ್ಲಿ ನಾವೆಲ್ಲ ನಾವು ಮಾಡಬೇಕಾಗಿದೆ.
ನಾನೇನು ದೊಡ್ಡ ಹೆಚ್ಚಿಗೆ ಭಾಷಣ ಮಾಡಲಿಕ್ಕೆ ಇಲ್ಲಿಗೆ ಬಂದಿಲ್ಲ. ಇವತ್ತು ನಿಮ್ಮ ಸಂಸ್ಥೆಯಿಂದ ಆರೋಗ್ಯ, ಶಿಕ್ಷಣ, ಧಾರ್ಮಿಕ, ಸಾಮಾಜಿಕ ಎಲ್ಲ ಕೂಡ ಕೆಲಸ ನಡೀತಾ ಇದೆ ಅಂತ ತಿಳಿಸಿದ್ರು. ಭಗವಂತ ದೇವರು ಶಾಪನೂ ಕೊಡೋದಿಲ್ಲ, ಅವಕಾಶನೂ ವರನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತೇನೆ ಅಂತೇಳಿ ಬೆಳಗ್ಗೆ ಗವರ್ನರ್ ಅವ್ರದ್ದೊಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ಬಿಟ್ಟು ಇಲ್ಲಿಗೆ ಬಂದೆ. ಹಂಗೆ ನಮಗೆ ಸಿಕ್ಕಂಥ ಅವಕಾಶದಲ್ಲಿ ನಾವು ಸಮಾಜಕ್ಕೆ ಏನು ಕೊಡುಗೆಯಾಗಿ ನಾವು ಕೊಡ್ತೀವಿ, ಯಾವ ರೀತಿ ನಿಲ್ತೀವಿ. ಹಣ ಕೊಡೋದೇ ಮುಖ್ಯ ಅಲ್ಲ, ಹಣ ಕೊಡದವರು ನೀವೆಲ್ಲ ಇಲ್ಲಿರೋಂಥ ಗುರುಗಳು, ಹಿತೈಷಿಗಳು, ಮಾರ್ಗದರ್ಶಕರು ಎಲ್ಲ ಕೂಡ ಎಷ್ಟು ಜನರನ್ನ ಪರಿವರ್ತನೆ ಮಾಡ್ತೀರಿ ಸಾಮಾಜಿಕವಾಗಿ, ಅದು ಬಹಳ ಮುಖ್ಯ ಅಂತೇಳಿ ನಾನು ಗಮನಿಸ್ಕೊಂಡಿದ್ದೇನೆ. ಸೊ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಷ್ಟು ಜನರನ್ನ ನಿಯಂತ್ರಿಸಿ ನೀವು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ತಾವೆಷ್ಟು ಪ್ರಯತ್ನ ಮಾಡ್ತೀರಿ, ಇದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಇವತ್ತು ಬಂದು ನಾನು ನಿಮ್ಮೆಲ್ಲರ ಜೊತೆಯಲ್ಲಿ ಇದ್ದು ಕೆಲವು ನಿಮಿಷಗಳ ಕಾಲ ಪಾಲ್ಗೊಂಡು ನಾನು ದರ್ಗಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಅಲ್ಲೂ ನನಗೆ ಇಚ್ಛಾಶಕ್ತಿಯನ್ನು ಈಡೇರಿಸುವಂಥ ಭಗವಂತ ಅವಕಾಶ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಬಂದಿದ್ದೇನೆ. ಮತ್ತೆ ಇಲ್ಲಿಗೆ ಬರ್ತೇನೆ ಅಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭ ಸ್ಪೀಕರ್ ಯುಟಿ ಖಾದರ್, ಶಾಸಕ ಅಶೋಕ್ ಕುಮಾರ್ ರೈ, ಕಾಂಗ್ರೆಸ್ ಮುಖಂಡರುಗಳಾದ ರಕ್ಷಿತ್ ಶಿವರಾಮ್, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಮಿಥುನ್ ರೈ, ಇನಾಯತ್ ಅಲಿ ಉಪಸ್ಥಿತರಿದ್ದರು. ದರ್ಗಾ ಸಮಿತಿ ಅಧ್ಯಕ್ಷ ಹನೀಫ್ ಹಾಜಿ ಉಪಮುಖ್ಯಮಂತ್ರಿ ಅವರನ್ನ ಅಭಿನಂದಿಸಿದರು.